ಜೂನ್ ಎಂಟರಿಂದ ಮೋದಿಯವರ ಹ್ಯಾಟ್ರಿಕ್ ಆಡಳಿತ ಶುರುವಾಗತ್ತೆ. ಈಗಾಗಲೇ ರಾಷ್ಟ್ರಪತಿ ಭವನವನ್ನ ತಲುಪಿದ್ದಾರೆ ಪ್ರಧಾನಿ ಮೋದಿ ಅವರು. ಹದಿನೇಳನೇ ಲೋಕಸಭೆ ವಿಸರ್ಜನೆಗೆ ಮೋದಿ ಶಿಫಾರಸನ್ನ ಮಾಡಿದ್ದಾರೆ. ಹೊಸ ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸಲಿದ್ದಾರೆ ಮೋದಿ. ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಜೂನ್ ಎಂಟರ ರಾತ್ರಿ ಎಂಟು ಗಂಟೆಗೆ ಮೋದಿ ಪ್ರಧಾನಮಂತ್ರಿಯಾಗಿ ಮತ್ತೊಮ್ಮೆ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಇವತ್ತು ಎನ್ಡಿಎ ಸಭೆಯಲ್ಲಿ ಪ್ರಮಾಣ ವಚನದ ತಯಾರಿ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಎಷ್ಟು ಮಂತ್ರಿಗಳು ಮೋದಿ ಜೊತೆ ಪ್ರಮಾಣ ವಚನ ಸ್ವೀಕರಿಸಬೇಕು, ಯಾವ ಪಾರ್ಟಿಗೆ ಎಷ್ಟು ಸ್ಥಾನಗಳನ್ನ ನೀಡಬೇಕು ಅನ್ನುವ ಬಗ್ಗೆ ಎನ್ಡಿಎ ಸಭೆಯಲ್ಲಿ ಇವತ್ತು ಸಂಜೆ ನಡೆಯುವಂತಹ ಎನ್ಡಿಎ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗತ್ತೆ. ಬಿಜೆಪಿಯಲ್ಲಿ ಈಗಾಗಲೇ ಮೋದಿ ಪ್ರಮಾಣ ವಚನಕ್ಕೆ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗ್ತದೆ. ಜೂನ್ ಎಂಟನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಪ್ರಮಾಣ ವಚನ ನಡೆಯುತ್ತೆ. ಪ್ರಧಾನಿ ಮೋದಿಯವರ ಜೊತೆಗೆ ಬೇರೆ ಯಾರೆಲ್ಲ ಮಿನಿಸ್ಟರ್ಗಳಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅನ್ನುವಂಥದ್ದು ಇವತ್ತಿನ ಸಂಜೆಯ ಸಭೆಯಲ್ಲಿ ತೀರ್ಮಾನ ಆಗತ್ತೆ. ಮೂರನೇ ಬಾರಿ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಜೂನ್ ಎಂಟರ ರಾತ್ರಿ ಎಂಟು ಗಂಟೆಗೆ ಪ್ರಮಾಣ ವಚನವನ್ನ ಸ್ವೀಕರಿಸುವಂತದ್ದು. ಶನಿವಾರ ಸಂಜೆ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಇವತ್ತು ಎನ್ಡಿಎ ಸಭೆಯಲ್ಲಿ ಪ್ರಮಾಣ ವಚನದ ತಯಾರಿ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಾಗುತ್ತೆ. ಅದರ ಜೊತೆಯಲ್ಲಿ ಎಷ್ಟು ಮಂತ್ರಿಗಳು ಮೋದಿ ಜೊತೆ ಪ್ರಮಾಣ ವಚನ ಸ್ವೀಕರಿಸಬೇಕು ಅನ್ನುವಂತಹ ಬಗ್ಗೆ, ಜೊತೆಗೆ ಯಾರಿಗೆ ಯಾವ ಸ್ಥಾನವನ್ನ ನೀಡಬೇಕು, ಯಾವ ಪಾರ್ಟಿಗೆ ಎಷ್ಟು ಸ್ಥಾನಗಳನ್ನ ನೀಡಬೇಕು ಅನ್ನುವಂತಹ ಬಗ್ಗೆ ಕೂಡ ಇವತ್ತು ಸಂಜೆ ನಡೆಯುವಂತಹ ಸಭೆಯಲ್ಲಿ ತೀರ್ಮಾನವನ್ನ ಮಾಡಲಾಗತ್ತೆ.